ಬಂದರೋ ಬಂದರೋ ಬಾವ ಬಂದರು.
ಯಾರದು ಬಾವ ಬಂದರು ಬಾವ ಬಂದರು? ಹಾ, ಓಯ್, ಎಂತ? ಹಾ, ಬಂದದ್ದು ಭಾವ ಅಲ್ಲ, ಮಧ್ಯಾವಧಿ ಪರೀಕ್ಷೆ, ಗೊತ್ತಾಯ್ತಲ್ಲ? ಹಾ, ಆಚೆ ಈಚೆ ನೋಡುದ್ರೊಳಗೆ ಮಧ್ಯಾವಧಿ ಪರೀಕ್ಷೆ ಹತ್ತಿರ ಬಂದಾಗಿರ್ತದೆ. ಹಾ, ಪರೀಕ್ಷೆಯಲ್ಲಿ ಏನಾದ್ರೂ ಅಂಕ ಕಮ್ಮಿ ಬರ್ಬೇಕು. ಹಾ, ಮತ್ತೆ ಭಾವ ಅಲ್ಲ, ಅಪ್ಪ ಸಹ ಬರ್ಬೇಕು ಶಾಲೆಗೆ, ಗೊತ್ತಾಯ್ತಲ್ಲ? ಹಾ, ಭಾವ ಬಂದರು ಬೇಗ ಬರ್ತದೆ. ನೋಡುವ, ನಿಮ್ಮ ಪಾಠ ಪುಸ್ತಕದ ತಿರುಕನ ಕನಸು ಪದ್ಯ ಹೇಳಿ. ಯಾರಿಗೆ ತಿರುಕನ ಕನಸು ಪದ್ಯ ಕಂಠಪಾಠ ಬರ್ತದೆ ಹೇಳಿ ನೋಡುವ. ಯಾರಿಗೆ ಸಹ ಬರುವುದಿಲ್ಲ. ಹಾ, ಪಿಕ್ಚರ್ ಇದ್ದು ಪದ್ಯ ಆದ್ರೆ ಬೇಗ ಬಾಯಲ್ಲಿ ಕುಣಿತದೆ ಅಲ್ಲ? ಹಾ, ಕಲೀರಿ, ಪದ್ಯ ಕಲೀರಿ, ತಿರುಕನ ಕನಸು ಪದ್ಯ ಕಲೀರಿ. ಬಾವ ಬಂದರು ಸಾಕು ಇನ್ನು. ಬಂದರು ಬಾವ ಬಂದರು. ಅಯ್ಯೋ, ಅದು ನೀವು ಹೇಳಿ ಹೇಳಿ ಉಂಟಲ್ಲ, ಈಗ ನನ್ನ ಬಾಯಲ್ಲಿ ಸಹ ಅದೇ ಪದ್ಯ. ಹಾ, ಶ್ಯಾ, ತಪ್ಪು. ಏ, ಒಂದ್ ರಬ್ಬರ್ ಕೊಡ.
ಬಂದರೋ ಬಂದರೋ ಹೆಡ್ ಮಾಸ್ಟರ್ ಬಂದರು.
ಸುಮ್ಮನೆ ಕುತ್ಕೊ ಮಾರಾಯ, ಭಾಷೆ ಇಲ್ಲದವ. ಬರ್ತಾರೀಗ ಅವರು ಒಳಗೆ.